ಮಿಸ್ ಮಾಡ್ಕೋತೀನಿ ಅಂತ ಹೇಳೋದು ಅದರ ಮೀನಿಂಗ್. ಸೇಫಾಗಿ ಡ್ರೈವ್ ಮಾಡಿ.
Drive safely. Drive safely.
ನಿಮ್ಮ ಕೈಯನ್ನು ತೊಳೀರಿ.
Wash your hands. Wash your hands.
ನಾನು ಇಲ್ಲೇ ವಾಸವಾಗಿರೋದು.
I live here. I live here.
ಇದು ಸಾಧ್ಯನಾ?
Is it possible? Is it possible?
ನೀವು ನನಗೆ ತೋರಿಸ್ಬೋದೇ?
Can you show me? Can you show me?
ನಾನು ತಮಾಷೆ ಮಾಡ್ತಾ ಇದ್ದೀನಿ.
I am just kidding. I am just kidding.
ನೋಡಿ, I am just kidding, ಇದೆಲ್ಲ ಫ್ರೇಸ್ ಇದು. ಕಿಡ್ ಅಂದರೆ ಮಗು ಅಂತ ಅರ್ಥ. ಮಗು, ಮಕ್ಕಳು, I mean ಮಗು ಅಥವಾ ಕಿಡ್. ಅದಕ್ಕೆ ಜಸ್ಟ್ ಕಿಡಿಂಗ್ ಅಂತ ಹೇಳಿದ್ರೆ ಎರಡರದ್ದು ಮೀನಿಂಗ್ ತೊಗೋಬಾರ್ದು ನೀವು. Just kidding it's a phrase, ಅಂದರೆ ತಮಾಷೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮಾಡೋದಕ್ಕೆ I am just kidding ಅಂತ ಹೇಳ್ತೀವಿ. ಓಕೆ, ಒಬ್ಬರನ್ನ ಫೂಲ್ ಮಾಡೋದು ಅಥವಾ ತಮಾಷೆ ಮಾಡೋದು. ಮೂರ್ಖರಾಗಬೇಡಿ.
Don't be silly. Don't be silly.
ಇದು ಯಾರು ಮುರಿದ್ರು?
Who broke this? Who broke this?
ಅದು ನಡೆಯುತ್ತೆ.
It happens. It happens.
Light on ಮಾಡಿ.
Turn on the light. Turn on the light.
Fan off ಮಾಡಿ.
Turn off the fan. Turn off the fan.
ನಿಮ್ಮ ದಿನಚರಿ ಏನು?
What's your routine? What's your routine?
Routine, routine ಅಲ್ಲ, ರೂಟೀನ್.
Routine.
Okay, ಒಂದು ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ಆದಮೇಲೆ ಕಂಟಿನ್ಯೂ ಮಾಡೋಣ. ಹಾಂ, ನೆಕ್ಸ್ಟ್, ದಯವಿಟ್ಟು ನನ್ನನ್ನು ಕ್ಷಮಿಸಿ.
Please forgive me. Please forgive me.
I am sorry ಅಂದರೂ ನನ್ನ ಕ್ಷಮಿಸಿ ಅಂತಲೇ ಅರ್ಥ. ನನಗೆ ಈಗ ಸ್ವಲ್ಪ ಪರವಾಗಿಲ್ಲ.
I feel much better. I feel much better.
ನನಗೆ ಕೋಪ ಬರ್ತಾ ಇದೆ.
I am getting angry. I am getting angry.
So ಬರ್ತಾ ಇದೆ, ಕಮಿಂಗ್ ಅಂತ ಹೇಳಬಾರ್ದು, ಗೆಟಿಂಗ್ ಆ್ಯಂಗ್ರಿ. ಟೈಮ್ ವೇಸ್ಟ್ ಮಾಡೋದನ್ನು ನಿಲ್ಲಿಸಿ.
Stop wasting time. Stop wasting time.
ನಾನು ಟೀ ಪ್ರಿಫರ್ ಮಾಡ್ತೀನಿ.
I prefer tea. I prefer tea.
ನನಗೆ ಸತ್ಯ ಹೇಳಿ.
Tell me the truth. Tell me the truth.
ನೀವು ಯಾಕೆ ಲೇಟಾಗಿ ಬಂದ್ರಿ?
Why are you late? Why are you late?
ಅಥವಾ ನೀವು ಯಾಕೆ ಲೇಟ್ ಆದ್ರಿ? ಎರಡೂ ಒಂದೇ. ನಿಮ್ಮ ದಿನ ಹೇಗಿತ್ತು?
How was your day? How was your day?
ಅದು ಅದ್ಭುತವಾಗಿತ್ತು.
It was great. It was great.
ಶಬ್ದ ಮಾಡಬೇಡಿ
Don't make noise. Don't make noise.
ಅಥವಾ ಗಲಾಟೆ ಮಾಡಬೇಡಿ ಅಂತಲೂ ಹೇಳ್ಬೋದು. ಶಬ್ದ ಅಂದರೆ ಸೌಂಡ್, ಸೌಂಡ್ ಮಾಡಬೇಡಿ ಅಂತ ಅರ್ಥ. ಅದೇ ಶಬ್ದ ಮಾಡಬೇಡಿ. ಆಸ್ಪತ್ರೆ ಎಲ್ಲಿದೆ?
Where is the hospital? Where is the hospital?
Hospital, petal ಅಲ್ಲ, ಪಿಟಲ್, Hospital.
Hospital.
ನಾನು ನನ್ನ ಕೀ ಕಳ್ಕೊಂಡೆ.
I lost my key. I lost my key.
ಇದು ನಿಮ್ಮ ಪುಸ್ತಕನಾ?
Is this your book? Is this your book?
ಬನ್ನಿ ಇದ್ರ ಬಗ್ಗೆ ಚರ್ಚೆ ಮಾಡೋಣ
Let's discuss it. Let's discuss it.
ಅಥವಾ ಚರ್ಚಿಸೋಣ. ಚರ್ಚಿಸೋಣ ಅನ್ಲಿಕ್ಕೂ let's discuss. ಬೆಲೆ ಎಷ್ಟು?
What's the price? What's the price?
ನಾನು ಸಸ್ಯಾಹಾರಿ.
I am vegetarian. I am vegetarian.
ಸಸ್ಯಾಹಾರಿ, I am vegetarian. Okay. ನಾನು ಮಾಂಸಾಹಾರಿ.
I am non-vegetarian. I am non-vegetarian.
Okay, ನೋಡಿ, ನೀವು ವೆಜಿಟೇರಿಯನ್ ಆಗಿದ್ದರೆ ನೀವು ಬರೀ ವೆಜಿಟೇರಿಯನ್ ಅಂತ ಮಾತ್ರ ಹೇಳ್ತೀರಾ. ನಾನ್ ವೆಜಿಟೇರಿಯನ್ ಅಂದರೆ ನೀವು ಮಾಂಸ ತಿನ್ನೋರಾದರೆ ನೀವು ನಾನು ಎರಡೂ ಅಂತ ಹೇಳೋಂಗಿಲ್ಲ. I am both vegetarian and non vegetarian ಅಂತ ಹೇಳುವಾಗಿಲ್ಲ. ನೀವು ಮಾಂಸ ತಿನ್ನೋರಾದರೆ ನೀವು ನಾನ್ ವೆಜಿಟೇರಿಯನ್ ಅಂತಲೇ ಹೇಳಬೇಕು. ತುಂಬ ಜನ ಹೀಗೆ ಹೇಳ್ತಾರೆ, ನೀವು ವೆಜಿಟೇರಿಯನಾ ನಾನ್ ವೆಜಿಟೇರಿಯನಾ ಅಂತ ಕೇಳಿದಾಗ ನಾನು ಎರಡೂ ಅಂತ ಹೇಳ್ತಾರೆ. ಎರಡೂ ಆಗ್ಲಿಕ್ಕಾಗೋದಿಲ್ಲ. ಮಾಂಸಾಹಾರಿಗಳು ಬರೀ ಮಾಂಸನೇ ತಿನ್ನೋದಲ್ಲ, ಸಸ್ಯನೂ ತಿಂತಾರೆ. ಸಸ್ಯಾಹಾರಿಗಳು, I mean ತರಕಾರಿನೂ ತಿಂತಾರೆ ಅಂತ ಅರ್ಥ. ಸೊ ಇದನ್ನು ರಾಂಗ್ ಇಂಟರ್ಪ್ರಿಟೇಷನ್ ಮಾಡ್ತಾರೆ ತುಂಬ ಜನ. ಸೊ ನೀವು ಮಾಂಸ ತಿನ್ನೋರಾದರೆ ನೀವು ಏನು ಹೇಳಬೇಕು? I am a non vegetarian ಅಂತ ಹೇಳಬೇಕು. ಇಲ್ಲ ಬರೀ ನೀವು ಸಸ್ಯಾಹಾರಿ ಆದರೆ, ನೀವು ಮಾಂಸನೇ ಮುಟ್ಟಲ್ಲ ಅನ್ನೋರಾದರೆ I am a pure vegetarian or I am vegetarian ಅಂದರೂ ಸಾಕು. ನಿಮ್ಮದು ತಪ್ಪಿದೆ ಅಥವಾ ನೀವು ತಪ್ಪು ಮಾಡಿದ್ದೀರಿ.
You are wrong. You are wrong.
ಕೂಗಬೇಡಿ.
Don't shout. Don't shout.
ಇವತ್ತು ಯಾವ ದಿನ?
What day is this? Is today? What day is today?
ದಯವಿಟ್ಟು ಅದನ್ನು ಕಳಿಸಿರಿ.
Please send it. Please send it.
Rest ತಗೊಳ್ಳಿ.
Take rest. Take rest.
ನನಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಬೇಕು.
I need a moment. I need a moment.
ನನಗೆ ಒಂದು ಕ್ಷಣ ಬೇಕು. ಇದನ್ನು ನೋಡಿ.
Look at this. Look at this.
ನಾನು ಕ್ಲೀನ್ ಮಾಡ್ತೀನಿ.
I will clean up. I will clean up.
ಜೋರಾಗಿ ಮಳೆ ಬರ್ತಾ ಇದೆ.
It's raining heavily. It's raining heavily.
ನನಗೆ ತುಂಬ ಸುಸ್ತಾಗಿದೆ.
I am exhausted. I am exhausted.
ಈ ಎಕ್ಸಾಸ್ಟೆಡ್ ಅಂದರೆ it's nothing but it's an adjective form of, I mean advanced form of tired. Tired ಅನ್ನೋದಕ್ಕೆ ಇನ್ನೊಂದು ಪದ ಅಂದರೆ adjective, advanced form exhausted. So ನಾವು ಸಾಮಾನ್ಯವಾಗಿ ಬಳಸೋ ಪದಗಳು ಟಯರ್ಡ್, ಬ್ಯೂಟಿಫುಲ್, ಆಮೇಲೆ ಹ್ಯಾಪಿ, ಇದಕ್ಕೆಲ್ಲ ಬೇರೆ ಬೇರೆ ಪದಗಳಿದೆ ಇಂಗ್ಲೀಷಲ್ಲಿ. ಇಂಗ್ಲೀಷಲ್ಲಿ ಅಂತಲ್ಲ, ಕನ್ನಡದಲ್ಲಿ. ಈಗ ಉದಾಹರಣೆಗೆ
Hungry. I am hungry.
ಅಥವಾ ನನಗೆ ಹೊಟ್ಟೆ ಹಸಿತಾ ಇದೆ ಅಂತ ನಾವು ಹೇಳ್ತೀವಿ, ನನಗೆ ಹಸುವಾಗಿದೆ. ನನಗೆ ಸಹಾಯ ಬೇಕು.
I need help. I need help.
ನಿಮಗೇನು ಬೇಕು ಅಥವಾ ನಿನಗೇನು ಬೇಕು?
What do you want? What do you want?
Okay, next ಬಂದು ನನಗೆ ಕಾಫಿ ಬೇಕು.
I want coffee. I want coffee.
ಸ್ನಾನದ ಕೋಣೆ ಎಲ್ಲಿದೆ ಅಂದರೆ ಬಾತ್ರೂಮ್ ಎಲ್ಲಿದೆ?
Where is the bathroom? Where is the bathroom?
ನೋಡಿ, ಬಾತ್ರೂಮ್ ಅನ್ನೋದು ಕಾಮನ್ ಆಗಿ ಎರಡು ಥರ ಹೇಳ್ತಾರೆ. ಒಂದು ಬಾತ್ರೂಮ್ ಅಂದರೆ ಟಾಯ್ಲೆಟ್, ಲ್ಯಾಬೊರೇಟ್ರಿ ಅಂತ ಹೇಳ್ತಾರೆ. ಸ್ನಾನದ ಮನೆ ಅಂತ ಹೇಳಿದ್ರೆ ಜಸ್ಟ್ ಬಾತ್ರೂಮ್, ರೆಸ್ಟ್ ರೂಮ್ ಅಂತಲೂ ಯೂಸ್ ಮಾಡ್ಬೋದು. ಅಥವಾ
ಸರ್, ಬಟ್ ಲ್ಯಾವೆಟ್ರಿ ಬಂದ್ಬಿಟ್ಟು ಟ್ರೈನ್ ಅಲ್ಲಿ ಅಲ್ಲ, ವಿಮಾನದಲ್ಲಿ ಯೂಸ್ ಮಾಡ್ತೀವಲ್ಲ ಸರ್ ನಾವು. ವಾಶ್ರೂಮ್ ಬಂದು ಪಬ್ಲಿಕ್ ಪ್ಲೇಸ್ ಅಲ್ಲಿ ಯೂಸ್ ಮಾಡ್ತೀವಿ. Bathroom is in home.
C Washroom ಅಂತ it's an American slang ಅಷ್ಟೇ. Wash room, rest room, wash room American slang. British slang correct ಇಂಗ್ಲೀಷಲ್ಲಿ ನಿಮಗೆ ಟಾಯ್ಲೆಟ್ ಅಂದರೆ ಲ್ಯಾಬೊರೇಟ್ರಿ ಇರುವಂಥದ್ದು ಟಾಯ್ಲೆಟ್. ಟೋಟಲ್ ಬಾತ್ರೂಮ್ ಅಂತ ಹೇಳಬೇಕಾದ್ರೆ it's only bathroom, ಅಲ್ಲಿ ಸ್ನಾನ ಮಾಡೋದು ಮಾತ್ರ. ಸೊ ಹಾಗೆ it's wash room ಇವೆಲ್ಲ ಏನದು ಇನ್ನೊಂದು ರೆಸ್ಟ್ ರೂಮ್, ವಾಶ್ ರೂಮ್ ಇವೆಲ್ಲ ಅಮೆರಿಕನ್ ಸ್ಲ್ಯಾಂಗ್ ಅಷ್ಟೇ. ಆ್ಯಂಡ್ ಎಸ್, ಇದರಲ್ಲಿ ಫ್ಲೈಟಲ್ಲಿ ಯೂಶ್ವಲಿ ಅದನ್ನು ಲ್ಯಾಬೋರೇಟ್ರಿ ಅಂತ ಯೂಸ್ ಮಾಡ್ತಾರೆ ಇನ್ ಫಾರ್ಮಲ್ ಇಂಗ್ಲೀಷ್. ಇದು ತುಂಬ ದುಬಾರಿಯಾಗಿದೆ. ಒಂದು ನಿಮಿಷ, how much is this ಇದೆ. How much is this?
ಇದಕ್ಕೆಷ್ಟು? How much is this?
ಇದು ನೋಡಿ, How much is ದಿಸ್ಗೆ ಎರಡು ಮೀನಿಂಗ್ ಇದೆ.
How much is this?
ಒಂದು how much is this, ಇದೆಷ್ಟು, ಇದಕ್ಕೆಷ್ಟು, ಎರಡು ಒಂದೇನೆ. ಇದು ತುಂಬ ದುಬಾರಿಯಾಗಿದೆ.
It's very expensive. It's very expensive.
ಬೇಗ ಮಾಡಿ, ಅವಸರ ಮಾಡಿ, ಬೇಗ ಮಾಡಿ ಅಂತ.
Hurry up. Hurry up.
ನನಗೆ ಲೇಟ್ ಆಗ್ತಾ ಇದೆ.
I am getting late. I am getting late.
ಜಾಗ್ರತೆಯಿಂದ ಮಾಡಿ.
Take care. Take care.
ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ.
I will call you later. I will call you later.
ನನಗೆ ಅರ್ಥ ಆಗ್ತಾ ಇಲ್ಲ.
I don't understand. I don't understand.
ಇದನ್ನು ತುಂಬ ಜನ "I am not understanding" ಅಂತ ಹೇಳ್ತಾರೆ. That's misuse of understanding. I don't understand, ನನಗೆ ಅರ್ಥ ಆಗ್ತಾ ಇಲ್ಲ. ನೀವು ಕನ್ನಡ ಮಾತಾಡ್ತೀರಾ?
Do you speak Kannada? Do you speak Kannada?
ದಯವಿಟ್ಟು ನಿಧಾನವಾಗಿ ಮಾತಾಡಿ.
Speak slowly, please. Speak slowly, please.
Speak slowly. ಸ್ಲೋಲಿನ slowly ಅಂತ ಹೇಳ್ಬೋದು, ಬಟ್ ಸ್ಲೋಲಿನೇ ಸ್ಲೋ ಮಾಡಬೇಕು ಅಂತಿಲ್ಲ. You can just speak slowly, please. Okay. ಹೋಗೋ ಸಮಯ, ಟೈಮ್ ಆಯಿತು ಹೋಗೋಕ್ಕೆ.
It's time to go. It's time to go.
ಇದೇನಿದು? ಇದೇನು?
What's this? What's this?
ಇಲ್ಲಿ ನೋಡಿ, ಈಸ್ ಯಾಕೆ ಬರಬೇಕು ಅಂತ ತುಂಬ ಜನ ಪ್ರಶ್ನೆ ಕೇಳ್ತಾರೆ. What is this? ಇದು ಏನು? ಇದು ದಿಸ್, ಏನು what. What this ಅಲ್ವಾ? No, what is this? ಒಳಗೆ ಬನ್ನಿ.
Come in. Come in.
ಕೂತ್ಕೊಳ್ಳಿ.
Sit down. Sit down.
ಎದ್ದೇಳಿ.
Get up. Get up.
ನಾನು ಬ್ಯುಸಿಯಾಗಿದ್ದೀನಿ.
I am busy. I am busy.
ಚಿಂತಿಸಬೇಡಿ.
Don't worry. Don't worry.
ನಿಮಗೆಷ್ಟು ವಯಸ್ಸು?
How old are you? How old are you?
ನೀವು ಎಲ್ಲಿ ವಾಸವಾಗಿದ್ದೀರಾ?
Where do you live? Where do you live?
ಇಲ್ಲಿ ವಾಸಿಸುತ್ತೀರಾ, ವಾಸವಾಗಿದ್ದೀರಾ ಎರಡೂ ಒಂದೇನೆ. ಅದರಲ್ಲಿ ಏನು ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ ಏನಿಲ್ಲ. ಯೂಶ್ವಲಿ ಹಂಗೆ ಕೇಳಿ, ಎಲ್ಲಿ ವಾಸವಾಗಿದ್ದೀರಾ, ಎಲ್ಲಿ ಉಳ್ಕೊಂಡಿದ್ದೀರಾ, ನಿಮ್ಮ ಮನೆಯಲ್ಲಿ, ಈ ಥರದ ಪ್ರಶ್ನೆಗೆಲ್ಲ "Where do you live?" Simple ಆಗಿ. ಇಂದು ಚಳಿ ಇದೆ.
It's cold today. It's cold today.
ನಾನು ಒಪ್ತೇನೆ.
I agree. I agree.
ನಾನು ಒಪ್ಪುತ್ತೇನೆ, ನಾನು ಒಪ್ತೀನಿ, ಎಲ್ಲದೂ ಆಗುತ್ತೆ. ಹೋಗೋಣ.
Let's go. Let's go.
ನಾವು ಹೋಗೋಣ ಅಂತ ಅದರ ಅರ್ಥ. ಲೆಟ್ಸ್ ಅಂದರೆ let us, let us go. ಒಂದು ನಿಮಿಷ ನಿಲ್ಲಿ.
Wait a moment. Wait a moment.
ನನಗೆ ಬೇಜಾರಾಗಿದೆ.
I am sad. I am sad.
ನನಗೆ ಸಂತೋಷ ಆಗಿದೆ.
I am happy. I am happy.
ಈ ಆಗಿದೆ ಇಲ್ವಲ್ಲ ಅಂತ ಅನ್ಕೋಬೇಡಿ, ಇದ್ದೇನೆ ಇದೆಯಲ್ವ. ನಾನು ದುಃಖಿತನಾಗಿದ್ದೇನೆ, I am sad. ನಾನು ಸಂತೋಷವಾಗಿದ್ದೀನಿ, I am happy. ನನಗೆ ಸುಸ್ತಾಗಿದೆ.
I am tired. I am tired.
ನಿಮ್ಮಲ್ಲಿ ಪೆನ್ ಇದೆಯಾ?
Do you have a pen? Do you have a pen?
ನಿಮ್ಮ ಹತ್ರ ಪೆನ್ ಇದೆಯಾ? ನಿಮ್ಮ ಬಳಿ ಪೆನ್ ಇದೆಯಾ? ನಿಮ್ಮಲ್ಲಿ ಪೆನ್ ಇದೆಯಾ? ಎಲ್ಲ ಒಂದೇ. ಅದನ್ನು ನನಗೆ ಕೊಡಿ.
Give it to me. Give it to me.
ಅದು ನನಗೆ ಬೇಡ.
I don't need it. I don't need it.
I don't want that or I don't need it, ಎರಡೂ ಹೇಳ್ಬೋದು. ಓಕೆ, ಸೊ ಅದು ಏನು ತುಂಬ ಏನು ಡಿಫ್ರೆನ್ಸ್ ಇಲ್ಲ. I don't want that, I don't need. Difference ಅಂದರೆ ಅವಶ್ಯಕತೆಯ ಪ್ರಮಾಣ ಅಥವಾ ಇಂಟೆನ್ಸಿಟಿ ಎಷ್ಟು ಅಂತ. ನೀಡ್ ಅಂತ ನಾವು ತುಂಬ ಅನಿವಾರ್ಯತೆಗೆ ನೀಡ್ ಅಂತಲೂ ಹೇಳ್ಬೋದು, ಬಟ್ ಕಾಮನ್ ಆಗಿ ನೀಡ್ ಅಂತ ಯೂಶ್ವಲಿ ಯೂಸ್ ಮಾಡ್ತೀವಿ. ಅನಿವಾರ್ಯನೇ ಇರಬೇಕು ಅಂತಿಲ್ಲ. I need that, ನನಗದು ಬೇಕು ಅಂತ.
ಅದು ತುಂಬ ದೂರ ಇದೆ.
It's very far. It's very far.
ಅದು ತುಂಬ ಹತ್ತಿರ ಇದೆ.
It's very near. It's very near.
ನನಗೆ ಬಾಯಾರಿಕೆಯಾಗಿದೆ.
I am thirsty. I am thirsty.
ನಿಮ್ಮದೇನು ಪ್ರಾಬ್ಲಮ್ಮು ಅಥವಾ ನಿಮ್ಮ ಸಮಸ್ಯೆ ಏನು?
What's your problem?